ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನಿಂದ ಶಾರದಾ ಶರನ್ನವರಾತ್ರಿ ಮಹೋತ್ಸವ ಅಂತ ಹೇಳಿ ಬಹಳ ವಿಶೇಷವಾದ ಸಂದರ್ಭ, ದೇವಿಯ ಔಪಾಸನೆ ಮಾಡುವಂತಹ ವಿಶೇಷವಾದ ಒಂದು ಸಮಯ ಕೂಡ. ಯಾರ ಮನೆಯಲ್ಲಿ ಸ್ತ್ರೀ ಶಾಪಾದಿಗಳಿರತ್ತೆ, ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳ ಒಂದು ಸಮಸ್ಯೆಗಳಿರತ್ತೆ, ಗಂಡ ಹೆಂಡತಿ ಜಗಳ ಆಗಿರಲಿ, ಅಥವಾ ಮನೆಯಲ್ಲಿ ಹೆಣ್ಣು ಮಗಳು ಹೇಳಿದ ಮಾತು ಕೇಳ್ತಾ ಇಲ್ಲ, ತುಂಬ ತೊಂದರೆ ಆಗ್ತಾ ಇದೆ ಅಂತಾಗಲಿ, ಅಥವಾ ಗರ್ಭಕೋಶದ ಸಮಸ್ಯೆಗಳಿಂದ ಬಳಲ್ತಾ ಇರೋರಾಗಲಿ, ಇವೆಲ್ಲವೂ ಕೂಡ ಸ್ತ್ರೀ ಶಾಪದ ಒಂದು ಸಂಕೇತ ಅಂತ ಹೇಳ್ತಾರೆ. ಸ್ತ್ರೀ ದೇವತಾ ಆರಾಧನೆಯ ದೋಷಗಳು. ಎಷ್ಟು ಜನನ್ನ ನಾನು ನನ್ನ ಹತ್ರ ಸಂಪರ್ಕಕ್ಕೆ ಬರ್ತಾರೋ ಅವರೆಲ್ಲರನ್ನೂ ಕೇಳ್ತೀನಿ, ನಿಮ್ಮ ಕುಲದೇವತೆ ಯಾರು? ಕುಲದೇವತೆ ಯಾರು ಅಂತಂದರೆ ಲಕ್ಷ್ಮೀ ವೆಂಕಟೇಶ್ವರ ಅಂದರೆ ಲಕ್ಷ್ಮಿ ಅಂತಾರೆ, ಶಿವ ಪಾರ್ವತಿ ನಂಜುಂಡೇಶ್ವರ ಅಂತಂದರೆ ಪಾರ್ವತಿ ಅಂತಾರೆ. ಕುಲದೇವತೆ ಯಾರು ಅನ್ನೋ ಬಗ್ಗೆ ಮಾಹಿತಿನೇ ಇರೋದಿಲ್ಲ. ಎಲ್ಲರ ಮನೆಯಲ್ಲೂ ಕೂಡ ಎಲ್ಲರೂ ನಾವೆಲ್ಲರೂ ಕೂಡ irrespective of caste, creed, religion, ನಮ್ಮ ಜಾತಿ ಯಾವುದೇ ಆಗಿರಲಿ ಅಥವಾ ನಮ್ಮ ಏನು ಉಪಜಾತಿ ಯಾವುದೇ ಆಗಿರಲಿ ಅದೆಲ್ಲ ಮುಖ್ಯ. ನಾವೆಲ್ಲರೂ ಕೂಡ ಒಬ್ಬೊಬ್ಬ ಋಷಿಗಳ ಮಕ್ಕಳೇ. ಅದರಿಂದ ಗೋತ್ರ ಪ್ರವರ ಅಂತ ಹೇಳ್ತಾರೆ. ನಿಮ್ಮ ಗೋತ್ರ ಯಾವುದು ಅಂತ ಕೇಳ್ತಾರೆ. ಆ ಗೋತ್ರ ಕೂಡ ಗೊತ್ತಿರಲ್ಲ ಎಷ್ಟೋ ಜನಕ್ಕೆ. ಆ ಗೋತ್ರದ ಋಷಿಗಳೆಲ್ಲ ಹಿಂದಿನ ಕಾಲದಲ್ಲಿ, ಅನಾದಿ ಕಾಲದಲ್ಲಿ ಕಾಡು ಮೇಡುಗಳಲ್ಲಿ ಜಪತಪ ಅನುಷ್ಠಾನವನ್ನು ಮಾಡಬೇಕಾದ್ರೆ ಅವರ ಜಪದ ರಕ್ಷಣೆಗಾಗಿ, ಅವರ ಪೂಜಾದಿಗಳ ರಕ್ಷಣೆಗಾಗಿ, ಅವರ ಒಂದು ವಾಸಸ್ಥಾನದ ರಕ್ಷಣೆಗಾಗಿ ದೇವಿಯನ್ನು ನಾನಾ ರೂಪದಲ್ಲಿ ಆಹ್ವಾನ ಮಾಡಿ ಪೂಜೆ ಮಾಡ್ತಾ ಇದ್ದಂತಹ ಒಂದು ವಿಶೇಷತೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿದೆ. ಆ ದೇವಿ, ಯಾವ ದೇವಿಯನ್ನು ಅವರು ಆರಾಧನೆ ಮಾಡ್ತಾಯಿದ್ರೋ ಅವಳನ್ನು ಮನೆಯ ಹೆಣ್ಣು ಮಗಳು ಅನ್ನೋ ರೀತಿಯಲ್ಲಿ ಆ ಋಷಿ ಮುನಿಗಳು ಅವಳಿಗೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು ಅಂತ ನಮಗೆ ಹಿಂದಿನಿಂದ ಹೇಳ್ಕೊಂಡು ಬಂದಿದ್ದಾರೆ. ಅಂತಹ ಕುಲದೇವತೆ ಮನೆಯಲ್ಲಿ ನಾವು ಯಾವ ಗ್ರಾಮ ವಾಸ ಮಾಡ್ತಿರ್ತೀವೋ ಆ ಗ್ರಾಮದಲ್ಲಿರುವಂತಹವರು ಅಂತಲ್ಲ, ನಮ್ಮ ಪೂರ್ವಜರು ಒಂದು ದೇವಿಯನ್ನು ಆರಾಧನೆ ಮಾಡ್ಕೊಂಡು ಬಂದಿರ್ತಾರೆ. ಅವಳು ವನದುರ್ಗೆ ಆಗಿರಬಹುದು, ಚೌಡೇಶ್ವರಿ ಆಗಿರಬಹುದು, ಮಾರಮ್ಮ ದೇವಿ ಆಗಿರಬಹುದು, ಬನಶಂಕರಿ ಆಗಿರಬಹುದು, ಎಲ್ಲಮ್ಮ ಆಗಿರಬಹುದು, ಈ ರೀತಿ ಒಂದೊಂದು ಉಪಾಸನಾ ದೇವತೆಗಳನ್ನು ಇಟ್ಕೊಂಡಿರ್ತಾರೆ. ನಮಗೆ ಅದರ ಅರಿವೇ ಇರೋದಿಲ್ಲ. ನಮಗೆ ಗೊತ್ತಿಲ್ಲ ಸ್ವಾಮಿ ಅನ್ನೋರಿಗೆ ಕೂಡ ನಾನು ಪರಿಹಾರ ಹೇಳ್ಕೊಟ್ಟಿದ್ದೆ ಸಾಕಷ್ಟು. ಅಂತಹ ಒಂದು ಸಂದರ್ಭದಲ್ಲಿ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಬಾಧೆ ಅಥವಾ ಹೆಣ್ಣು ಮಕ್ಕಳಿಂದ ಬಾಧೆ ಆಗ್ತಾ ಇರುತ್ತೆ. ಜುಟ್ಟು ಹಿಡ್ಕೊಂಡು ಕಿರ್ಚೋದು, ಸಣ್ಣ ಮಕ್ಕಳು ಹಲ್ಲು ಕಡಿಯೋದು, ಯಾವಾಗಂದ್ರವಾಗಲೇ ಬೇರೆ ಬೇರೆ ರೀತಿಯಾದ ಒಂದು ಗಲಾಟೆಗಳಾಗೋದು. ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದರೆ ನಮ್ಮ ಮನೇಲಿ ಗಲಾಟೆ ಆಗುತ್ತೆ. ಏನಕ್ಕೆ ಗಲಾಟೆ ಆಗುತ್ತೆ ಅಂದರೆ ಯಾರೋ ನಮಗೇನೋ ಮಾಡಿಸ್ಬಿಟ್ಟಿದ್ದಾರೆ. ಯಾರೇನೋ ಮಾಡಿಸೋದಲ್ಲ, ನಾವು ಮಾಡಿಕೊಂಡಿರುವಂತಹ ತಪ್ಪು. ಅಂತಹ ಒಂದು ಅಪರಾಧಗಳನ್ನು ಕ್ಷಮಾಪಣೆ ಮಾಡಿ ನಮಗೆ ಬೇಕಾಗಿರುವಂತಹ ವರವನ್ನು ಕೊಡೋದಕ್ಕಾಗಿ ಈ ಒಂಬತ್ತು ದಿನಗಳು ಕೂಡ ಒಂಬತ್ತು ಅವತಾರದಲ್ಲಿ ದೇವಿ ಭೂಮಿಯಲ್ಲಿ ತನ್ನ ಒಂದು ಲೀಲೆಯನ್ನು ತೋರಿಸಿದ್ಲು ಅಂತ ಹೇಳಿ ದುರ್ಗಾ ಸಪ್ತಶತಿಯಲ್ಲಿ ಕೂಡ ಬರುತ್ತೆ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತಾ ಚ ಷಷ್ಠಂ ಕಾತ್ಯಾಯಿನೀತಿ ಚ ಸಪ್ತಮಂ ಕಾಳರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ ಅಂತ ಶ್ಲೋಕ. ಆದ್ದರಿಂದ ಈ ಒಂಬತ್ತು ದಿನದ ದೇವತೆಗಳ ಆರಾಧನೆಯ ವಿಶೇಷಗಳನ್ನು ನಾನು ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಾ ಹೋಗ್ತೀನಿ. ಇದೆಲ್ಲವೂ ಕೂಡ ನಮ್ಮ ಸಂಪ್ರದಾಯದ ಒಂದು ಹಿರಿಮೆ ಗರಿಮೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಹೆಣ್ಣು ಮಕ್ಕಳನ್ನು ಪೂಜನೀಯ ಸ್ಥಾನದಲ್ಲಿ ನೋಡುವಂತಹ ಒಂದು ಏಕೈಕ ಧರ್ಮ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಸನಾತನ ಧರ್ಮ. ಅಂತಹ ಒಂದು ದೇವಿಯ ಆರಾಧನೆಯ ಈ ಶುಭ ಸಂದರ್ಭದಲ್ಲಿ ನಮ್ಮ ದತ್ತಪೀಠದಲ್ಲಿ ಕೂಡ ಇವತ್ತಿನಿಂದ ಶಾರದಾ ಶರನ್ನವರಾತ್ರಿ ಮಹೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಪ್ರಾತಃ ಕಾಲದಲ್ಲಿ ಕಲಶ ಸ್ಥಾಪನಾದಿಗಳು ನಡೆದು ಸೂರ್ಯ ನಮಸ್ಕಾರ, ನವಗ್ರಹ ಜಪ, ಸದ್ಗುರು dattatreya ರಿಗೆ ವಿಶೇಷ ಪೂಜಾ ಅಲಂಕಾರಗಳು, ಹಾಗೆ ವನದುರ್ಗಾ ಮಾತೆಗೆ ವಿಶೇಷವಾದ ಪೂಜಾ ಅಲಂಕಾರಗಳು ನಡೆದು ಈಗ ಇವತ್ತು ಬಹಳ ವಿಶೇಷವಾಗಿ ಅಷ್ಟದ್ರವ್ಯ ಅಷ್ಟದ್ರವ್ಯದಿಂದ ಕೂಡಿರತಕ್ಕಂತಹ ಅಷ್ಟೋತ್ತರ ಶತ ನಾರಿಕೇಳ ಮಹಾಗಣಪತಿ ಹೋಮ ಅಂತ ಹೇಳಿ, ಅಂದರೆ ನೂರ ಎಂಟು ತೆಂಗಿನಕಾಯಿಯ ಜೊತೆಯಲ್ಲಿ ಕಬ್ಬು, ಅರಳಿ ಹಿಟ್ಟು, ಅರಳು, ಅವಲಕ್ಕಿ ಮತ್ತು ಅಕ್ಕಿ ಹಿಟ್ಟು, ಮೋದಕ ಇವೆಲ್ಲವನ್ನು ಸೇರಿಸಿ ಮಾಡುವಂತಹ ವಿಶೇಷವಾದ ಒಂದು ಹೋಮ, ಅಷ್ಟದ್ರವ್ಯ ಸಹಿತವಾದ ಅಷ್ಟೋತ್ತರ ಶತ ನಾರಿಕೇಳಗಣ ಹೋಮ ಅಂತ ಹೇಳಿ ಇಂತಹ ಒಂದು ಶುಭ ಸಂದರ್ಭದಲ್ಲಿ ಸಾಕಷ್ಟು ಜನ ಈಗಾಗಲೇ ಬಂದು ಭಾಗವಹಿಸ್ತಾ ಇದ್ದೀರಿ. ಎಲ್ಲರೂ ಕೂಡ ಈ ಮಹಾಗಣಪತಿಯ ಅನುಗ್ರಹವನ್ನು ಪಡ್ಕೊಳ್ಳಿ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ ಮಹಾಗಣಪತಿಯ ಆರಾಧನೆಯ ವಿಶೇಷ ಏನು ಅಂತ. ಅದರಲ್ಲಿ ಈ ಅಷ್ಟದ್ರವ್ಯ ಮಹಾಗಣಪತಿ ಹೋಮವನ್ನು ಮಾಡಿದಾಗ ನಮ್ಮಲ್ಲಿ ಇರುವಂತಹ ಏನು ನಮಗೆಲ್ಲರಿಗೂ ಏನಪ್ಪ ಅಂತಂದರೆ ಒಂದು ಸಾಲದ ಬಾಧೆ, ಇಲ್ಲದೇ ನಾವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ, ನಾವು ಯಾವುದೇ ಒಂದು ವಿಚಾರವನ್ನು ಮನೆ ಕಟ್ಟಬೇಕು ಅಂತ ಹೋದರೆ ಅಡ್ಡಿ, ಕೆಲಸಗಳಿಗೆ ಹೋದರೆ ಅಲ್ಲಿ ಒತ್ತಡ, ಈ ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಮತ್ತೊಂದು ಕೆಲಸ ಅಂತ ಹೋಗ್ತಾನೆ ಇದ್ದೀವಿ, ಏನು ಮಾಡೋಕ್ಕೂ ದಾರಿ ಇಲ್ಲ, ಹಣಕಾಸಿನ ಸಮಸ್ಯೆ, ಜ್ಞಾನದ ಸಮಸ್ಯೆ, ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ಅನ್ನೋರೆಲ್ಲರಿಗೂ ಕೂಡ ಜ್ಞಾನ ಮಾರ್ಗೇಶು ವಿಘ್ನೇಶಃ ಅಂತಹ ಜ್ಞಾನ ಮಾರ್ಗ ನಮಗೆ ಬರಬೇಕು ಅಂದರೆ, ಜ್ಞಾನ ನಮಗೆ ಬರಬೇಕು ಅಂತಂದರೆ ಮೊದಲನೇದಾಗಿ ಗಣಪತಿಯ ಆರಾಧನೆಯನ್ನು ಮಾಡಬೇಕು. ಅಂತಹ ಗಣಪತಿಯ ವಿಶೇಷವಾದ ಹೋಮ ನಡೀತಾ ಇದೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ದತ್ತನ ದಿವ್ಯ ಕೃಪಾಶೀರ್ವಾದದ ಜೊತೆಯಲ್ಲಿ ಮಹಾಗಣಪತಿಯ ಅನುಗ್ರಹವನ್ನು, ವನದುರ್ಗಾದೇವಿಯ ಕೃಪೆಯನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ, ಇವತ್ತು ಪ್ರಥಮಂ ಶೈಲಪುತ್ರಿ ಚ ಅಂತ, ಶೈಲಪುತ್ರಿ ಅಂತ ಹೇಳಿ ಆ ದೇವಿಯ ಆರಾಧನೆ ಮಾಡುವಂಥದ್ದು. ಆ ತಾಯಿಗೆ ಬಹಳ ವಿಶೇಷವಾಗಿ ಬೇಕಾಗಿರುವಂಥದ್ದು ಗುಡಾನ್ನ ಪ್ರೀತಮಾನಸ ಅಂತ. ಗುಡಾನ್ನ, ಬೆಲ್ಲದ ಅನ್ನವನ್ನು ಇವತ್ತು ನೈವೇದ್ಯ ಮಾಡಿ ಮನೆಯಲ್ಲಿ ಇವತ್ತಿನಿಂದ ಪ್ರಾರಂಭ ಮಾಡಿ ವಿಜಯದಶಮಿಯವರೆಗೂ ಕೂಡ ಒಂದು ನಂದಾದೀಪವನ್ನು ಬೆಳಗಿಸಿ ಹತ್ತು ದಿನಗಳು ಕೂಡ ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಪರಾಯಣೆ ದೀಪೇಣ ಹರತೆ ಪಾಪಂ ದೀಪಲಕ್ಷ್ಮೀ ನಮೋಸ್ತುತೆ ಅಂತ ಶ್ಲೋಕ. ಅಂತಹ ದೀಪವನ್ನು ಬೆಳಗಿಸಿ. ನಿಮಗೆ ಶಕ್ತಿ ಇದ್ದರೆ ತುಪ್ಪದ ದೀಪವನ್ನು ಹಚ್ಚಿ, ಶಕ್ತಿ ಇಲ್ಲ ಅಂದರೆ ಎಣ್ಣೆಯ ದೀಪವನ್ನೇ ಹಚ್ಚಿ, ಎಳ್ಳೆಣ್ಣೆ ಹಚ್ತಿರೋ ಕೊಬ್ಬರಿ ಎಣ್ಣೆ ಹಚ್ತಿರೋ ನಿಮಗೆ ಸೇರಿದ್ದು ನಿಮ್ಮ ಶಕ್ತಿ ಅನುಸಾರ. ದೀಪವನ್ನು ಹಚ್ಚುವಾಗ ಹಿತ್ತಾಳಿಯ ಒಂದು ದೀಪವನ್ನು ತಗೊಳ್ಳಿ, ಒಂದು ಸಣ್ಣದಾದ ಪೀಠವನ್ನು, ಒಂದು ಸಣ್ಣ ಮಣೆಯೋ ಏನು ವೈಟ್ ಮೆಟಲ್ ಮಣೆಯೋ ಯಾವ ಮಣೆಯೋ, ಮಣೆ ಇಲ್ಲ ಅಂತಂದರೆ ಒಂದು ತಟ್ಟೆ, ಆ ತಟ್ಟೆಯ ಕೆಳಗಡೆ ಸ್ವಲ್ಪ ಸ್ವಲ್ಪ ಗೋಮಯ ಅಂತ ಹೇಳ್ತಾರೆ, ಸಗಣಿ, ಆ ಸಗಣಿಯನ್ನು ಇಟ್ಟು ತಟ್ಟೆಯನ್ನಿಟ್ಟು ಆ ತಟ್ಟೆಯ ಮೇಲೆ ಈ ದೀಪವನ್ನು ಇಡಿ. ಈ ದೀಪ ಹತ್ತು ದಿನಗಳ ಕಾಲ ಸತತವಾಗಿ ಮನೆಯಲ್ಲಿ ಶಾಂತವಾಗಿ ಉರಿತಾ ಇರಬೇಕು. ಧಗ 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 ಉರಿಯೋ ಹಾಗೆ ಆಗಬಾರ್ದು. ಆ ಥರ ಉರಿತಾ ಇದೆ ಅಂತಂದರೆ ಏನೋ ದೋಷ ಇದೆ ಅನ್ನೋದು ಅರ್ಥ ಆಗತ್ತೆ. ಅದರಿಂದ ಆ ದೋಷ ಇದೆ, ತಲೆ ಕೆಟ್ಟೋಗ್ಬಿಡುತ್ತೆ, ನನಗೆ ಆರೋಗ್ತಾ ಇದೆ, ನನಗೇನೋ ಟೆನ್ಷನ್ ಆಗ್ತಾ ಇದೆ, ಏನೂ ಮಾಡ್ಕೋಬೇಡಿ. ಆ ತಾಯಿ ನಿಮ್ಮ ಮನೆಯಲ್ಲಿ ದೋಷವನ್ನು ತೆಗೆಯೋದಕ್ಕೆ ಬಂದಿರ್ತಾಳೆ. ಅದರಿಂದ ದೀಪವನ್ನು ಬೆಳಗಿಸಿ, ಆ ದೀಪ ದಗದಗ ಉರಿತಾ ಇದೆ ಅಂದರೆ ತಕ್ಷಣ ಅದನ್ನು ಸರಿಯಾಗಿ ಶಾಂತವಾಗಿ ಉರಿಯುವಂತೆ ನೋಡ್ಕೊಳ್ಳಿ. ಆ ದೀಪವನ್ನು ನೀವು ಹತ್ತು ದಿನಗಳ ಕಾಲ ಬೆಳಗಿಸಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರತಕ್ಕಂತಹ ಸ್ತ್ರೀ ಶಾಪಾದಿಗಳ ನಿವಾರಣೆ ಆಗುತ್ತೆ, ಅನಾರೋಗ್ಯ ದೂರವಾಗುತ್ತೆ. ಅಲಕ್ಷ್ಮಿ ನಿವಾರಣಾರ್ಥಂ ಅಂತಲೇ ಆ ದೀಪ ಹಚ್ಚೋದು. ಅಲಕ್ಷ್ಮಿ ನಿವಾರಣೆಯಾಗಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗತ್ತೆ, ಜೊತೆಯಲ್ಲಿ ಮಹಾಗಣಪತಿಯ ಅನುಗ್ರಹವು ನಿಮಗಾಗತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.